ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಗಣಪತಿ ಹತ್ರ ಆ, ಇವಾಗ ಹೋಳಿಗೆ ಒಬ್ಬಟ್ಟು ಊಟ ಮಾಡ್ತಿದ್ದಾರೆ. ಇವತ್ತೇನಂದರೆ ಸ್ಪೆಷಲ್ ನನಗೂ ಗೊತ್ತಿಲ್ಲ, ಎಲ್ಲರೂ ಕರೆದಿದ್ದಾರೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಇವಾಗ ನಮ್ಮೂರಿನ ವಿಡಿಯೋ. Let's get ready. ಚಲೋ ಎಲ್ಲ ಅಬ್ಸರ್ವ್ ಮಾಡಿಬಿಟ್ಟು ವಿಡಿಯೋ ಆದರೆ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಬಿಡ್ತಾ ಇದ್ದೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.
ಆದೋ ಶ್ರೀ ವಸಂತನಾಯಕ ಸ್ವಾಮಿ ದೇವತಾ
ಏನಿದು? ಓ ರೈಸ್.
हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा पालनहार तू. मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू. हे गजानन, हे गजानन, हे गजानन, हे गजानन.
ಹಾಯ್ ಎಲ್ರಿಗೂ ನಮಸ್ಕಾರ. ಏನು ಇಷ್ಟು ಜನ ಸೇರಿದ್ದಾರೆ, ಇಷ್ಟು ಒಬ್ಬಟ್ಟುಗಳು ಮಾಡ್ತಾ ಇದ್ದಾರೆ ಹೋಳಿಗೆ ಅಂತ ನೋಡ್ತಾ ಇದ್ದೀರಾ. ಅದೇನಿಲ್ಲ, ನಮ್ಮೂರಿನಲ್ಲಿ ಪ್ರತಿ ವರ್ಷ ಇದೇ ಥರ ಮಾಡ್ತಾರೆ. ಆ, ನಾವು ದೊಡ್ಡ ಹಬ್ಬವಾಗಿ ಸೆಲೆಬ್ರೇಟ್ ಮಾಡೋದು ಅಂದರೆ ಇದು ಗಣಪತಿ ಹಬ್ಬನೇ. ನಮ್ಮ ಭಾರತ ದೇಶದಲ್ಲಿ ದೊಡ್ಡ ಹಬ್ಬ ಅಂದರೆ ಅದು ಕುಂಭಮೇಳ, ಸೆಕೆಂಡ್ ಬಂದರೆ ದೀಪಾವಳಿ. ಇವೆಲ್ಲ ಎಷ್ಟೊಂದು ಹಬ್ಬಗಳು ಇಟ್ಕೊಂಡು ನಮ್ಮ ದೇಶದಲ್ಲಾದರೆ ತುಂಬ ದೊಡ್ಡದಾಗಿ ಒಬ್ಬೊಬ್ಬರು ಮೂರು ದಿನ, ಐದು ದಿನ, ವಾರ, ಹತ್ತು ದಿನ, ಇಪ್ಪತ್ತು ದಿನ ಈ ಥರ ಸೆಲೆಬ್ರೇಟ್ ಮಾಡ್ತಾರೆ ಗಣಪತಿ ಹಬ್ಬ ಆದರೆ. ಗಣಪತಿ ನೀಡ್ತಾರಲ್ಲ ಅದಕ್ಕೋಸ್ಕರ. ನಮ್ಮೂರಲ್ಲಾದರೆ ಯಾವ ಹಬ್ಬನೂ ಇಷ್ಟು ಜೋರಾಗಿ ಮಾಡಲ್ಲ. ಗಣಪತಿ ಹಬ್ಬ ಆದರೆ ತುಂಬ ಡಾಮ್ ಡೂಮ್ ಆಗೆಲ್ಲ ತುಂಬ ಸಖತ್ತಾಗಿ ಮಾಡ್ತಾರೆ ನೋಡಿ. ಒಂದು ಮೂವತ್ತು ಜನ, ಇಪ್ಪತ್ತೈದರಿಂದ ಮೂವತ್ತು ಜನ ಹೆಣ್ಮಕ್ಳು, ಹೆಣ್ಣು ಹುಡುಗಿರು ಎಲ್ಲ ಸೇರಿ ಒಬ್ಬಟ್ಟಾದರೆ ಮಾಡ್ತಾ ಇದ್ದಾರೆ. ಹೋಳಿಗೆ ಮತ್ತು ಅನ್ನ ಸಾಂಬಾರೆಲ್ಲ ಮಾಡಿದ್ದಾರೆ ಗಣಪತಿ ಪೂಜೆಗೋಸ್ಕರ. ಸ್ಪೀಕಿಂಗ್ ತುಂಬ ಇದೆ, ಅಂದರೆ ಜನಗಳ ಮುಂದೆ ಮಾತಾಡಲ್ಲ, ತುಂಬ ಕಡಿಮೆ. ಅದಕ್ಕೋಸ್ಕರ ಸುಮ್ಮನೆ ಆದರೆ ವೀಡಿಯೋ ಮಾಡ್ಕೊಂಡು ಇವಾಗಾದರೆ ಸಪ್ರೇಟಾಗಿ ವಾಯ್ಸ್. ನಮ್ಮೂರಿನವರೆಲ್ಲ ಊಟ ಮಾಡ್ತಾ ಇದ್ದಾರೆ, ಒಬ್ಬಟ್ಟು ಒಬ್ಬಟ್ಟಿನ ಊಟ, ಹೋಳಿಗೆ ಊಟ. ಇಲ್ಲಿ ನೋಡಿ ನಮ್ಮ ಅಕ್ಕ ಆದರೆ ವಿಡಿಯೋ ಮಾಡಿದ್ದಕ್ಕೆ ಒಂಥರ ಶೈ ಫೀಲಿಂಗ್ ಆಗ್ತಾ ಇದ್ದಾರೆ. ಹುಡುಗರಿಗೆ ಮೊಬೈಲ್ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿ ಮಾಡಿದ್ದಾನೆ ವಿಡಿಯೋ ಆದರೆ ತುಂಬ ಬೇಸ್.
ಒಬ್ಬಟ್ಟು ಮಾಡ್ತಾ ಇರೋ ಪಕ್ಕದಲ್ಲಿ ಇಟ್ಬಿಟ್ಟು ವಿಡಿಯೋನ ಸಖತ್ತಾಗಿ ಮಾಡಿದ್ದಾನೆ. ಇವು ನೋಡಿ, ಅಲ್ಲಿ ಅಲ್ಲಿ ಸೊಬಗು ಅಂತಾರಲ್ಲ, ಯಾವ್ಯಾವ ಥರ ಇಷ್ಟು ಜನ ಸೇರಿದ್ರು ಅಂದರೆ ಎಲ್ರಿಗೂ ತುಂಬ ಖುಷಿ ಆಗುತ್ತೆ. ಹಾಗೆ ನನ್ನ ವೀಡಿಯೋಸ್ ಯಾರನ್ನ ಹೊಸ್ದಾಗಿ ನೋಡ್ತಾ ಇದ್ರೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋನ ತುಂಬ ತುಂಬ ಜನ ನೋಡಿದ್ರೆ, ತುಂಬ ಸಪೋರ್ಟ್ ಸಿಕ್ಕರೆ ನಾನು ಇನ್ನೂ ಕಷ್ಟ ಬಿಟ್ಟು ಎಷ್ಟೇ ಕಷ್ಟ ಆಗಲಿ ಹೊಸ ಹೊಸ ಪ್ಲೇಸ್ಗಳನ್ನ ತೋರ್ಸೋಕಾದ್ರೆ ಟ್ರೈ ಮಾಡ್ತೀನಿ. ಅದೆಲ್ಲ ಬಿಡಿ, ಹೀಗಾದರೆ ನಮ್ಮೂರಿನ ಗಣಪತಿ ಫೆಸ್ಟಿವಲ್ನ ಎಂಜಾಯ್ ಮಾಡೋಣ ಬರ್ರಿ. ಇದು ಒಬ್ಬಟ್ಟಿಗೆ ಮಾಡ್ಕೊಂಡಿರುವಂತಹ ಪಪ್ಪು, ಪಪ್ಪು ಅಂತ ಕರಿತೀವಿ ನಾವಾದರೆ. ನೀವೇನ ನೀವು ನಿಮ್ಮ ಭಾಷೆಯಲ್ಲಿ ಏನು ಕರಿತೀರೋ ನಮಗೂ ಗೊತ್ತಿಲ್ಲ. ನೋಡಿ, ಈ ಸ್ಟೈಲಲ್ಲಾದರೆ ಆದರೆ ಫಸ್ಟ್ ಊಟ ಮಾಡೋದಂತೂ ಎಲ್ಲ ಗಂಡು ಮಕ್ಕಳೇ, ಇದಂತೂ ಪಕ್ಕಾ ಗೊತ್ತು ನನಗೆ, ಮೊದಲೇ ಗೊತ್ತು. ನೋಡ್ತಿದ್ದಾರೆ, ಅದಕ್ಕೋಸ್ಕರನೇ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಬೇಜಾರಾಯಿತು. ಬೇಜಾರೇನಿಲ್ಲ, ಒಂಥರ ಫೀಲಿಂಗು. ತುಂಬ ಹಳ್ಳಿಗಳಲ್ಲಿ, ನಮ್ಮೂರಲ್ಲಿ ಎಕ್ಸ್ಪೆಷಲಿ ನಮ್ಮೂರಲ್ಲಿ ವಿಡಿಯೋ ಮಾಡ್ಬೇಕಂದ್ರೆ ಒಂಥರ ಬೇಜಾರು. ಎಷ್ಟು ಜನ ಬಂದಿದ್ದಾರೆ, ಮುದುಕರೆಲ್ಲ ಬಂದಿದ್ದಾರೆ ನೋಡೋಕ್ಕಾದ್ರೆ. ನೋಡೋಣ ಇವತ್ತು ಎಷ್ಟು ಒಬ್ಬಟ್ಟುಗಳಾದ್ರೆ ಮಾಡ್ತಾರೆ ಅಂತ ಅಪ್ಡೇಟ್ ಆದ್ರೆ ಕೊಡ್ತಾ ಇರ್ತೀವಿ. ನೋಡಿ, ಎಲ್ಲ ಗಂಡು ಮಕ್ಳೇ ಬಂದಿಲ್ಲ ಯಾರು. ಗಂಡು ಮಕ್ಳು ಎಷ್ಟು ನೋಡ್ರಿ, ಹತ್ತು ಜನ ಕೂಡ ಕಾಣಿಸಿಲ್ಲ. ಬರೀ ಹೆಂಗಸೆ ಕಷ್ಟ ಪಡ್ತಿದ್ದಾರೆ ನೋಡಿ. ಮುದುಕರು ಎಲ್ಲ ಕೂತಿದ್ದಾರೆ ರೆಡಿಯಾಗಿ. ಗಣಪತಿಯು ಹಿಂದೂ ಧರ್ಮದ ಪ್ರಮುಖ ದೇವರು. ಆನೆಯ ಮುಖದ ದೇವತೆ, ಬುದ್ಧಿವಂತಿಕೆ ಮತ್ತು ಅಡೆತಡೆಗಳನ್ನು ನಿವಾರಿಸುವವನು ಎಂದು ನಂಬ್ತಾರೆ. ಗಣೇಶ ಚತುರ್ಥಿ ಹಬ್ಬವನ್ನು ಆಚರಿಸಲಾಗುತ್ತದೆ ಮತ್ತು ಎಲ್ಲ ಶುಭ ಕಾರ್ಯಗಳ ಮೊದಲ ಪೂಜೆಯನ್ನು ಗಣಪತಿಗೆ ಸಲ್ಲಿಸಲಾಗುತ್ತದೆ. ಇದು ಜ್ಞಾಪನ ಇಟ್ಕೊಳ್ಳಿ. ಗಣಪತಿಗೆ ಗಜಮುಖ, ಏಕದಂತ ವಿನಾಯಕ ಮತ್ತು ಲಂಬೋದರ ಮುಂತಾದ ಇನ್ನು ತುಂಬಾ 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 ಹೆಸರುಗಳಿಂದ ಕರೀತಾರೆ ಗುರು. ಇವು ಈ ಗಣಪತಿ ದೇವರ ಗುಣಲಕ್ಷ. ಗಣಪತಿಗೆ ಸ್ವಾಮಿಗಿರೋದು ನೂರ ಎಂಟು ಹೆಸರುಗಳು. ಅದರಲ್ಲಿ ಗಜಾನನ, ಗಜದೀಪ, ಗಜಮುಖ, ಗಣನಾಥ, ಗಣೇಶ್ವರ, ಗಣಪತಿ, ಗಜಾಂತಕ, ಗಜಹಸ್ತ, ಏಕದಂತ, ದಂತಪ್ರಿಯ, ದಂತಾಂತಕ, ಟೋಟಲ್ಲು ಅವೆಲ್ಲ ನಾವು ಇವಾಗ ಹೇಳಕ್ಕಾಗಲ್ಲ ಅಷ್ಟೊಂದು. ಇವಾಗ ನಮಗೆ ಸೆಟ್ ಆಗಿರೋ ಒಂದು ಹಬ್ ಹಬ್ಬದ ಸಾಂಗ್ ಯಾವ್ದಂದ್ರೆ ಹಬ್ಬ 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 ಇದು ಕರುನಾಡಿನ ಹಬ್ಬ.
ಓಂ ಗಂ ಗಣಪತೆ ನಮೋ ನಮಃ. ಶ್ರೀ ಸಿದ್ಧಿವಿನಾಯಕ ನಮೋ ನಮಃ. ಅಷ್ಟವಿನಾಯಕ ನಮೋ ನಮಃ. ಗಣಪತಿ ಬಾಪ್ಪ ಮೋರಯ. ಓಂ ಗಂ ಗಣಪತೆ ನಮೋ ನಮಃ. ಶ್ರೀ ಸಿದ್ಧಿವಿನಾಯಕ ನಮೋ ನಮಃ. ಅಷ್ಟವಿನಾಯಕ ನಮೋ ನಮಃ. ಗಣಪತಿ Bappa Morya.
ಗುರು
Ganpati Bappa Morya.
ಗುರು, ಇವಾಗ ರಿವ್ಯೂ ಕೇಳಕ್ ಬರ್ತಿದೀವಿ. ಟೇಸ್ಟ್ ಯಾವ ಥರ, ಒಬ್ಬಟ್ಟು ಟೇಸ್ಟ್ ಯಾವ ಥರ ಇದೆ ಅಂತ ಚಿಕ್ಕ ಮಕ್ಕಳನ್ನ ಫಸ್ಟ್ ರಿವ್ಯೂ ಆದ್ರೆ ಕೇಳೋಣ. ಹೇಳ,
ಟೇಸ್ಟು ಸೂಪರ್ ಆಗಿದೆಯಾ? ಸಾಂಬಾರು ಎಲ್ಲ ಚೆನ್ನಾಗಿದೆಯಾ? ಓ
ಕರೆಕ್ಟಾಗಿ ಹೇಳು, ಚಿಕ್ಕ ಮಕ್ಳು ಸುಳ್ಳು ಹೇಳಲ್ವಾ?
ಸುಳ್ಳು ಹೇಳ್ಬಾರ್ದು, ಕರೆಕ್ಟ್ ಆಗೈತಾ?
ಕರೆಕ್ಟಾಗಿ ಹೇಳು, ಜೋರಾಗಿ ಹೇಳಲೇ.
ಹ್ಞೂ, ಕರೆಕ್ಟ್ ಆಗೈತೆ.
ಹಾಂ.
ಒಬ್ಬಟ್ಟು ತಿಂದಿದ್ದ
ಹೋಳಿಗೆ, ಒಬ್ಬಟ್ಟು, ಸಾಂಬಾರು, ಅನ್ನ ಸಾಂಬಾರು ಹೇಗಿತ್ತು?
ಚೆನ್ನಾಗೈತೆ, ನಿಜ ಪ್ರಾಮಿಸ್.
ಕರೆಕ್ಟಾಗಿ ಹೇಳು. ರೇಟಿಂಗ್ ಕೊಡ್ತೀಯ ಹತ್ತಿಗೆ?
ನೂರು
ಲೇ, ರೇಟಿಂಗ್ ಕೊಡ್ತೀಯ ಹತ್ತಿಗೆ?
ನೂರು
ಲೇ ಲೇ ಹತ್ತಿಗೆ ಹೇಳು. ಸರಿ ಬಿಡು. ಹೇಗಿದೆ ಹೇಗೆ ಹೇಗಿದೆ ಒಬ್ಬಟ್ಟು? ಎಷ್ಟು ರೇಟಿಂಗ್ ಕೊಡ್ತೀಯಾ? ಹತ್ತು ಹತ್ತಿಗೆ ಎಷ್ಟು ಕೊಡ್ತೀಯಾ?
ಹತ್ತಕ್ಕೆ ಹತ್ತು.
Thank you.
ಏ ಕ್ಲೀನ್ ಪರ್ಫೆಕ್ಟ್ ನಂಬರ್ ಒನ್.
ಒಬ್ಬಟ್ಟು ಟೇಸ್ಟ್ ಮಾಡ್ದಣ್ಣ, ಸಖತ್ತಾಗಿದ್ಯಾ?
ಓ ಸೂಪರ್.
ಇವಾಗ ಅನ್ನ ಸಾಂಬಾರು ಮಾಡಬೇಕು.
ಅನ್ನ ಸಾಂಬಾರು ಚೆನ್ನಾಗಿದೆ, ಹೋಳಿಗೆನೂ ಚೆನ್ನಾಗಿ.
ಫೈನಲಿ ತುಂಬಾ ಸಮಯ ಆದ್ಮೇಲೆ ಹೆಂಗ್ಸ್ ಎಲ್ಲ ಊಟಕ್ಕೆ ಕುತ್ಕೊಂಡ್ರು. ಇಷ್ಟೊತ್ತು ಬಡಿಸ್ತಾ ಇರೋರು ಎಲ್ಲರೂ ಇವಾಗಲೇ ಊಟಕ್ಕೆ ಕುತ್ಕೊಂಡಿದ್ದಾರೆ. ಸೊ ತುಂಬಾ ಕಷ್ಟ ಬಿದ್ದಿದ್ದಾರೆ. ಯಾರ್ಯಾರು ಕಷ್ಟ ಬಿದ್ದು ಈ ಕೆಲಸ ಮಾಡಿದ್ದಾರೆ ಅವರಿಗೆಲ್ಲ ಧನ್ಯವಾದಗಳು. ಫೈನಲ್ ಸ್ಟೇಜ್ ಬಂದು.